ನೀವು ಜಸ್ಟ್ ಯಾರು ಕಣ್ಣಿಸ್ತೀರಿ ಇನ್ನು ಮಾಡುವಲ್ಲ ಅವ್ರ ಜೊತೆ ಏನು ಟೀಚರ್ ಮಾಡು ಮರದ ಮಾಡು.
ಚಂದಾಗಿರ್ಬೇಕಂದ್ರೆ ದಿನ ಇಸ್ ಮಾಡಿ
ಅಯ್ಯೋ, ಮುಂಚೆ ನಾವು ತೊಗೊಂಡಿರ್ಬೇಕಿಲ್ಲ ಕಡೆ ಇಲ್ಲಿ ಇಟ್ಟಿದೆ ಅಡಿಗೆ ಮಾಡಕ್ ಬೇಕಂದ್ರ.
ಅದು ಇದಿಲ್ಲ, ಮೋಪಿಲ್ಲ ಅವು.
ಏನು
ಹಾಂ.
ಒರೆಸ್ತೀನಿ, ಅನ್ನ ತಗೊಂತೀನಿ.
ನಾ ಒರೆಸ್ತೀನಿ ಅದನ್ನು, ಕಸ ಹೊಡೆದು ಕೊಡ್ತೀನಿ. ಹ್ಞೂ, ಅದರಲ್ಲೇ ನಾ ಒರೆಸ್ತೀನಿ.
ಅದೊಂದು ಹೋಗಿ ಅದೊಂದು ಅಲ್ಲಿ ಬಾಕಿ ಅದೊಂದು ಬಾರಿ ಮುಂದೆ.
ಅವಿ ಕಡೆ ನೋಡ್ರಿ.
ತಾತ ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ಮುಂಜಾನೆ ವಿಡಿಯೋ ಮಾಡ್ಯಾರ ಅಂದ್ರು, ಹಾಯ್ ಹೇಳ್ಯಾರ ಇಲ್ಲ ಗೊತ್ತಿಲ್ಲ. ಇವತ್ತು ಜವಳ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ನಶಿನಾಗ ಎಷ್ಟೊಂದು 4ಕ್ಕೆ ಎದ್ದೀವಿ ನೋಡ್ರಿ. ನಾನು 4:30ಗೆ ಇದ್ದೀನಿ, ಎಲ್ಲರೂ 4ಕ್ಕೆ ಎದ್ದಾರ. ಆದ್ರ ಎದ್ದು ಒಳ್ಳೆ ಎರಡು ಮೂರು ಸಲ ಓಂಕಾರನ ಶ್ರೀನ ಮಲಗಿಸಕ್ಕೆ ಹೋಗಿದ್ದೆ. ಸರಿ ಈಗ. ಆ ಕಡೆ ಅತ್ತಿಯವರು ಚಪಾತಿ ಮಾಡಕತ್ತಾರ್ರಿ. ಅಲ್ಲಿ ಚಪಾತಿ.
ಹಾಯ್ ಮಾಡ್ರಿ.
ಆಯ್ ಆಯ್ ಮಾಡ್ತಾರ ಅವ್ರು. ಅವರು ಕೂಡ ಆ ಕಡೆಯಿಂದ ಜಲ್ದಿ ಎದ್ಕೆ ಸ್ವಲ್ಪ ಕಡಿಮೆ ಮನೇಲಿಂದ ಬಂದಾರ ನೋಡ್ರಿ. ಈಗ ಅವ್ರು ಚಪಾತಿ ಮಾಡಕತ್ತಾರ. ಸೃಷ್ಟಿ ಪಜ್ಜೆ 20 ನಾ ಪಲ್ಯಕ್ಕ ಪಲಾವ್ಗೆ ಹೆಚ್ಚಿದ್ರು.
ದೊಗ್ಗ.
ಈಗ ಇಲ್ಲಿ ಪಲ್ಯ ಮಾಡಿ ನೋಡ್ರಿ.
ಪಲ್ಯನ ಮಾಡಿಟ್ಟೀನಿ ಇಲ್ಲಿ. ಈ ಸದ್ದ ಪಲಾವ್ ಮಾಡ್ಬೇಕ್ರಿ. ಇಲ್ಲಿ ಪಲಾವ್ ಮಾಡಕ್ಕೆ ಎಣ್ಣೆ ಹಾಕಿನಂತ. ಸಣ್ಣ ಒಲಿ ಆಗತ್ತಲ್ಲ ಇದು, ಗ್ಯಾಸ್ ಸಣ್ಣದೈತಿ, ಹಂಗಾಗಿ ಲಗುನ ಇದು ಮಾಡಂಗಿಲ್ಲ. ಇಲ್ಲಿ ಮಾಡ್ತೀನಿ ರೀ. ಇಲ್ಲಿ ಮಾಡ್ಕೇಸಿ ಇನ್ನು ಒಲಿ ಮ್ಯಾಗ ಅಷ್ಟೊತ್ತಿಗೆ ಚಪಾತಿ ಆಗಿರ್ತದ ಅದು. ಅಲ್ಲಿ ಅಳ್ಳಾಕ ಒಲಿ ಮ್ಯಾಗ ಕೊಟ್ಟು ಬಿಡ್ತೀನಿ ಅಂತ. ಕೊತ್ತಂಬರಿ ಅದೆಲ್ಲ ಹೆಚ್ಚಿವಿ. ಎಷ್ಟೊತ್ತಿಗೆ ಆಗುತ್ತೆ ಏನು ಗೊತ್ತಿಲ್ಲ. ಈ ಕರ್ಬೇವಿನ್ಯಾಗ ಪಜ್ಜೆ ಒಂದು ಇದು ಹೆಚ್ಚೇನು ನೋಡ್ರಿ, ಆರಿಸಿ ತೆಗಿಬೇಕು ಈ ಸದ್ದ. ಏನಿದಕ್ಕೆ ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಕಾಣುತ್ತಾ ನಿಮ್ಗೆ? ಒಲಿ ಕಾಣುತ್ತಾ? ಈ ಕಡೆ ಬಾ. ಎಲ್ಲ ಇದಕ್ಕೆ ಏನದು?
ಹತ್ತಿದ್ದು.
ಅಲ್ಲಪ್ಪ, ಒಳಗೆ ಹಾಕೋದು ಕಾಣುತ್ತೆ.
ಏ ಇಲ್ಲ, ಹಂಗೆ ಎತ್ತಿರ್ಬೇಕು ಹಂಗ.
ಅಳ್ತಿತ್ತ ಬಾ ಅಂದ್ರ. ಜೀರಿಗೆ ಸಾಸ್ಮೆ ಸಾಕ? ಜೀರಿಗೆ ಸಾಸ್ಮೆ ಹಾಕಿನ್ರಿ. ಚಮಚ ಇದೆ ತೊಗೊಂಬಿಡ್ತೀನಿ ನೋಡ್ರಿ. ಇಲ್ಲಿ ಮೆಣಸಿನ್ಕಾಯಿ ಪಲಾವ್ ಇದೆ ಐತೆ ಇಲ್ಲಿ? ಇಲ್ಲಲ್ಲ?
ಇಲ್ಲ, ಸಾಯ ಹೊಡೆದೈತಿ ನಿಮ್ಮ ಅಮ್ಮ ಅದನ್ನು ತಂದು ಒಂದ್ ಕಡೆ ಹಚ್ಚಿ.
ಫಸ್ಟ್ ಎಣ್ಣೆ ಹಾಕ್ತೀನಿ ರೀ, ಖಾರ ಹೊಡುತ್ತೆ ಎಲ್ಲ. ಇದು ಎಣ್ಣೆ ಅಲ್ಲ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಒಂದೊಂದು ಹಾಕನ ಇಷ್ಟು ಕಟ್ ಮಾಡಿ.
ಫೋನ್ ಎಣ್ಣೆಗ ಕೇಬಿಲ್ ಮ್ಯಾಕ ಕ್ಯಾಮ್ರಾ ಚಲೋ ಇದೆ ನಮ್ಮ.
ಒಂದು ಮೆಣಸಿನ್ಕಾಯಿ ಹಂಗೆ ಬಂದೈತಿ.
ನಡ್ತಾವ ಅದೇನು ಲೆಗ್ ಪೀಸ್.
ಕಟ್ ಮಾಡ್ತೀನಿ ತಡಿ ಅಲ್ಲಿ.
ಅಲ್ಲ ಅಂಕಲ್, ಪಲ್ಯ ಏನಾರ ಮಾಡ್ತೀನಿ.
ಪಲಾವ್ ರೀ.
ಇಲ್ಲಿತ್ತಲ್ಲ ಅಲ್ಲ, ಮಾಡಾಕತ್ತೀಯ ಈಗ?
ಏನು? ಹ್ಞೂ.
ಈಗ ಬಸವ ದೇವ್ರ ಪೂಜೆ ಮಾಡಾಕ ಐದು ಬೊಗಸಿ ಇದು ಮಾಡಿದ್ದೆ.
ಮ್ಯಾಲೆ ಕಟ್ ಮಾಡಿ ಫ್ರೆಂಡ್ಸ, ಈಗ ನನ್ನ ಕಡೆ ತೋರಿಸು. ಈಗ ನೋಡ್ರಿ, ಇದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಯಾವು. ಅಲ್ಲ ಪೇಸ್ಟ್ ಹಾಕ್ತೀನಿ. ಅಲ್ಲ ಪೇಸ್ಟ್ ಹಾಕಿ ಭಾಳ ಟೈಮ್ ಹಿಡಿತೈತಿ ಎಲ್ಲ ಮಾಡಕ್ಕೆ. ವಿಡಿಯೋ ಮಾಡ್ಕೊತ ನಿಂದ್ರದು ಆಗೋವಲ್ದು. ಎಲ್ಲ ಮಾಡಿ ಹಾಕಿ ಪಲಾವ್ ಗಿಲಾವ್ ಮಾಡಿ ಮತ್ತೆ ನಾನು ನಿಮಗೆ ಸಿಗ್ತೀನಂತ. ಅಲ್ಲ ಪೇಸ್ಟ್ ಹಾಕ್ತೀನಿ ನೋಡ್ರಿ. ಯಾಕಂದ್ರೆ ಇದು ಒಲಿ ಇದಾಗತ್ತಲ್ಲ, ಇದು ಮೋದಿ ಗ್ಯಾಸ್, ಇದು ದೊಡ್ಡ ಒಲೆ ಆಗಿತ್ತಂದ್ರೆ ಬಡ ಬಡ ಹಾಕಿತ್ತು.
ಅಂದ್ರೆ ನಾಯಿ ದೊಡ್ಡ ಕೂಡ ಅಂತೀವಿ ಮೋದಿಗೆ ಫೋನ್ ಹಚ್ಚಿ ಕೊಡ್ಸುರಕ ನೀರಾಕಿ.
ಸರಿ ನೋಡೋಣ ಎಷ್ಟಾಗುತ್ತೆ.
ಮತ್ತೆ ಯಾಕೆ ಮಾಡಿ ಬಾಗಿಲು ಅಲ್ಲಿ ದೇವ್ರ ಪೂಜೆ ಮಾಡ್ತಿಲ್ಲ.
ಹಾಕಿಲ್ಲ ಇದು.
ಅಲ್ಲ, ಬಾವಿ ಹೂವು ಹಚ್ತಾರ ಇವ್ರು.
ಕಟ್ ಮಾಡ್ಬೇಡ.
ಅದೊಂದು.
ಇಲ್ಲ.
ಜಲ್ದಿ ಮಾಡಿ ನಡಿಯಪ್ಪ, ನಡಿ.
ಈಗ ಬಂದೆ ನಿಮ್ಮ ಅಪ್ಪನ ಜೊತೆ ಆರಾಮ. ಅವ್ನು, ಏ, ಇದು ಈ ವಾಳ ಡೈರೆಕ್ಟ್ ಕೊಟ್ಟೈತಿ ಈಗ.
ಕ್ಯಾಬೇಜ್ ತಗೋಬೇಕಾ?
ಬೀನ್ಸ್ ತಂಬರ್ಬೇಕಿತ್ತು ನೇ.
ನೀರು ತಂದಿದ್ದಲ್ಲ?
ತಂದೈತಿ.
ಹಾಂ.
ತಂದೈತಿ.
ಕರ್ಕೊನಕ ಎರಡು ಆರು ಸೇರಿ ಹಾಕವ್ರು. ಆಕೆ ಬೇಕು ಬಂದ್ರಂದ್ರ ಮೂವರು ಸೇರಿ ಹಾಕಾರ ನೋಡು. ಏನು ಕಮ್ಮಿ ಮಾಡ್ತೈತೆ ನಾನು?
ಏ ಬಾಯ್ ಅಂತಾನ ಫೋಟೋದ ನೇಣು ಸಿಕ್ಕ್ರ.
ನಮ್ಮೂರಾಗಿದ್ದು ಬಿಡಕತ್ತಿ ಅದು ಕರ್ಕೊಂಡ ಹ್ಞೂ.
ಬಂಗಳ ಕಟ್ ಮಾಡಿ ಬಿಡು.
ಇಷ್ಟಂತೂ ಮಾಡಿ ನೋಡ್ರಿ. ಇದೆಲ್ಲ ನೀರು ಹಾಕೇಸಿ ಒಲೆ ಮ್ಯಾಗ ಅಳ್ಳಕ್ಕೆ ಕೊಟ್ಬಿಡ್ತೀವಿ.
ಕೊಡು ಕಾಕಂಗೆ ಕೊಡು.
ಸರಿ ಓಪ ಹಿ ನೋಡ್ರಿ ಫ್ರೆಂಡ್ಸ, ನಾಷ್ಟ ಮಾಡೈತಿ ನಮ್ಮ ನೀವು ಮಾಡಿರಲ್ಲ ನಾಷ್ಟ?
ಹಲೋ, ಹಾಂ, ಹಲೋ ಕಾಕ.
ನಮ್ಮ ಅತ್ತಿಯರ್ ಮಾಡ್ಯಾರ ನೋಡ್ರಿ.
ಏ, ಹಾಂ, ಆರಾಮ.
ಮತ್ತೆ ಕರೆ ಹತ್ತಾರ ನೋಡಲ್ಲಿ, ಕರೀರಿ ಎಲ್ಲ ನಾಷ್ಟಕ್ಕ.
ಹಾಂ,
ನಾಷ್ಟ ಮಾಡು ಬರ್ರಿ. ಓ
ಇಲ್ಲೇ ಎಲ್ಲ ಈ ಕಡೆ ಬಾ, ನಾಷ್ಟಾ ಬಾ.
ಇವ್ರ ಅತ್ತೆ ಅಂದ್ರ ಭಾರಿ ದೊಡ್ಡವ್ರ ಅದಾರ ಇವ್ರು.
ಇಲ್ಲೇ ಮನ್ಯಾಗ
ನಮ್ಮ ಅತ್ತಿ ನೋಡ್ರಿ ಈಗ ನಾಷ್ಟ ಮಾಡತ್ತಾಳ್ರಿ, ಭಾಳ ನಾಚ್ಕೋತಾರ ಆದ್ರ ಒಟ್ಟ.
ಇನ್ನೊಬ್ಬ ಕಳ್ಸು.
ಆ ಬಾ ಹೊರಗೊಂಬ, ಬಾ ಹೊರಗೊಂಬ,
ಕಳ್ಸು ಅವಿನ ಕಳ್ಸು. ಹ್ಞೂ ಸರಿ, ನೀ ಜಳಕ ಮಾಡಿ ಬಾ ಅಷ್ಟೇ.
ಬಾ. ಮತ್ತ ಅದೊಂದು ಮುಗಿಸ್ಬಿಡ ಕಡೆ, ಯಾಕೆ ಇಟ್ಕೋತಿ? ಬರ್ತೀನಿ ಯಾವಾಗ ಹೇಳ ಕರ್ಯಾಕತ್ತಾನ ಈಗ, ಕುಂದಿರ್ಸ್ಕೊಂಡ್ ಬರ್ತೀನಿ ತಡಿ. ಬಾ, ನಡಿ ನಡಿ, ಚಲೋ ಬಾಯ್ ಮಾಡ್ರಿ, ಬಾಯ್ ಬಾಯ್ ನಡಿ. ಗುಂಡಾಡಿ ಗುಂಡ ಬಡ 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 ನಡಿ. ನೀ ಎಲ್ಲಿ ಕುಂದಿರ್ತೀಯಪ್ಪು? ಅಲ್ಲ ನಡಿ ಒಮ್ಮೆ ನಡಿ. ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ ರಂಗೋಲಿ. ನಮ್ ದಿವಾಳಿ ನೋಡ್ರಿ, ದಿವಾಳಿ.
ಅಷ್ಟೇ ಬೆಳಗಿರ್ತಾರಂತ. ನೀ ಕರ ಬ್ಯಾಗಲ್ತು. ಹಾ.
ಏ, ಅದು ಸಾಮಾನು ಅದು ಕೇಳಿಲ್ಲ ಅಮ್ಮ, ಅಮ್ಮ ಕೇಳಿಲ್ಲ. ಹ್ಞೂ, ಆಯ್ತು. ಆಗತ್ತ ಮಗ. ಏ ಅಬ್ಬ, ಅದು ಹಿಂಗೆ ಕುಂದ್ರಕ್ ಬರ್ತಾನ ನೋಡು.
ಅದು ಹಿಂಗೆ ಹಾಕಿದ್ರೆ, ಹಿಂದೆ ಹಾಕಿದ್ರೆ, ಹಾಂ, ಅದ್ರ ಮ್ಯಾಗ ಕುಂದ್ರಕ್ಕೆ ಅನುಕೂಲ ಆಗಲ್ಲ. ಮತ್ತೆ ಇಲ್ಲಿ ಇದನ್ನ ಹೊಳ್ತೇವೆ ಹಿಂಗೆ.
ಪಾಂಡೆ ಏ ಹೇಳಿಲ್ಲ ಸ್ವಲ್ಪ ಜಗ್ಗಿ ಯಾಕೆ ಮಾಡ್ತೀವಿ ಇಲ್ಲಪ್ಪಾಜಿ. ಈಗ ಯಾವ್ದಾದ್ರು ತಗೊಂಬಿಡ್ಲಿ. ಆ ತಗೊಂಬರ್ ಆಗ ಸುತ್ತಾಗತ್ತೇನ?
ಮತ್ತು ನಾ ಅದ ಹೇಳಿ ಕೇಳಿದ್ರ.
ಯಾವ ತಳಗಾಳ ಯಾರು ಕಣ್ಣು ಮುಚ್ತೀರಿ? ಏನು ಮಾಡುವಲ್ಲಿ ಅವ್ರ ಜೊತೆ ಏನ್ ಟೀಚರ್ ಮಾಡು ಮರಜ ಮಾಡು. ಬೇಡ ಬೇಡ.
ಏ, ಮತ್ತೆ ಒಳಗೆ ಹೋದನು ಹಂಗೆ ಹಂಗೆ.
ಇವ ನೋಡಿ ಇವ ಇವ
ನೋಡಿ, ಇವ ಚಂದಾಗಿರ್ಬೇಕಂದ್ರ ದಿನ ಇಸ್ ಮಂದಿ ಕುಡ್ಬೇಕು ನೋಡ್.
ಹೇಳದನ ಹೇಳದ ಶ್ರೀ ನೀವು.
ದೂರ ಅಡ್ಡಾಡ್ರಿ, ಹೆಂಗಾರ ಗಾಡಿ ಮಾಡ್ಕೊಂಡು ದೂರ ಅಡ್ಡಾಡ್ರಿ.
ಅಂದ್ರ ಅಳೋದ್ ಬಿಡ್ತಾನ. ಅಂದ್ರ ಅಳೋದಿಲ್ಲ ಪಳೋದಿಲ್ಲ. ಅವ್ ಅಳಬಾರ್ದಂದ್ರ ಇಸ್ ಮಂದಿ ಕೊಡ್ಬೇಕು, ಎಲ್ಲಿಗಾರ ಹೋಗ್ಬೇಕು ನೋಡ್ ಅಟ್ಟ.
ಇವ ನೋಡಿ ಇಲ್ಲಿ, ಇವ ಇವ
ಟಾಟಾ ಮಾಡಪ್ಪಾಜಿ ಶ್ರೀ.
ಟಾಟಾ ಮಾಡು ಪಾಪ, ಟಾಟಾ ಮಾಡು.
ಹಾ, ಕಾಕಂದ ಹೆಂಗ ಗಾಡಿ ಐತಿ, ಚಿಂತಿದಾರ ಹಂಗ ಹೋಗ್ರಿ.
ದಿನ ಒಂದ್ ಫಂಕ್ಷನ್ ಇಟ್ಕೋರಿ. ಫಂಕ್ಷನ್ ಇಟ್ಕೊಂಡ್ಬಿಡ್ರಿ ಅಂದ್ರ ಮಕ್ಕಳು ಅಳುದಿಲ್ಲ. ತಿಂಗಳ ಒಬ್ರೊಬ್ರು ಬರ್ತಾವ, ಗ್ಯಾಪ್ ಕಡೆ ಬರಲ್ಲ 12 ತಿಂಗಳ. ಕಿವಿ ಮುಚ್ಚಿಲ್ಲ, ಉಲ್ಟಾ ಆಗೈತಿ ಅದು, ಮ್ಯಾಗ ತಳಗ್ ಆಗೈತಿ.
ಸಾಂಬಾರ್
ಅದ ತಲಿ ಮ್ಯಾಗ.
ಏಯ್, ಇಲ್ಲಿ ನೋಡಿ ಇಲ್ಲಿ ಶ್ರೀ ಈಗ.
ಟಿವಿ ಚಾಟ್.
ಓ, ಹಾಯ್ ಹಾಯ್ ಹಾಯ್.
ಇಲ್ಲಿ ಇಲ್ಲಿ ಈಗ.
ಅಲ್ಲ, ಪಪ್ಪನ್ ಕಡೆ ನೋಡು.
ಬಿಡಿಯಪ್ಪ, ಸುಂಬಳನ ಬಂದೈತಿ
ಇಲ್ಲೇ.
ಮತ್ತ ಬದಾನೆ.
ಅರ್ಧ ಅರ್ಧ.
ಅದ್ರಿ.
ಶಾಂತಕ್ಕ ಡೋರ್ ತೆಗಿಯವ. ಏನ್ ಮುಕ್ಕೊಂದಾಳ ಅಂದೆ.
ಎಲ್ಲಕ್ಕೆ ಏನು ನೀರ್ ಬಾ ಈಗ ಚರಿಗಿಲ್ಲ, ಈಗ ಎಲ್ಲಿ ನೀರ್ ಕೊಡ್ತಿದ್ದಿ?
ಯಾತ ಇನ್ನೊಂದ್ ಹತ್ತದೇನಿ ಸರಿಗೆ ಹೋಗ್ಬಿಡ್ತೀವಿ ಹತ್ರಿ.
ಸಣ್ಣ ಗ್ಲಾಸ್ ಅದಾವಲ್ಲ, ಅಲ್ಲೇ ಗ್ಲಾಸ್.
ಬಿಸಿಲು ಐತಲ್ಲ ಮ್ಯಾಗ.
ನೀನಿಟ ಗೋಡ್ ಸೇರ್ಸಿ ಅಪ್ಪ ನೀವು.
ಕೈ ಕೈ ರೀ ಅಕ್ಕೋರ, ಕೈ ನೋಡ್ರಿ.
ಓ.
ಆಯ್ತಪ್ಪ, ತಗದ ಇವ್ರ ಸರಿಲೆ ಅವ್ರ ಸರಿ. ಡೋರ್ ತೆಗದಾಕೋರ ಅಕ್ಕೋರ, ಡೋರ್ ತೆಗದಾಕೋರ್ ಕುಂತಿಲ್ರಿ ನಾ.
ಒಂದ್ ತಗದ್ ಮತ್ ಹಾಕೋರಂತ.
ಇಲ್ಲ ಇಲ್ಲ, ಇನ್ನ ಕುಂತಿಲ್ರಿ.
ಅಯ್ಯ.
ಹಾ.
ಹಾ.
ಅಲ್ಲಿ ತಾಯಿ ಕಡೆ ಕೂತ್ ಬಿಡ್ಬೇಕಿಲ್ಲ, ಕೇಳಿ ಕೇಳಿ ಅಲ್ಲಿ.
ಗೊತ್ತಿಲ್ರಿ ಈಗ.
ಅಲ್ಲ, ಕೇಳಿ ಬಿಡ್ಬೇಕಿತ್ತು.
ಹ್ಮ್.
ಗಾಡಿ ಅದಾವ ಅಂದ್ರೆ ಅಲ್ಲಿ. ಮಳಿ ಆಗೈತಲ್ಲ, ಇಲ್ಲ ಗಾಡಿ ತೆಗಿಲ್ಲ, ಎಷ್ಟ್ ಮಳಿ ಆಗೈತಿ ನೋಡದು.
ಬಸ್ಸು ಒಮ್ಮೆಲೆ 2:30 ಐತಿ ಹೊಳ್ಳಿ.
ನಡು ಬರ್ತೈತಿ.